ಈಗ ಭಾರತದೆಲ್ಲೆಡೆ ಒಂದು ಸುದ್ದಿ ಬೆಂಕಿಯಂತೆ ಹರಡ್ತಾ ಹೋಗ್ತಾ ಇದೆ. ಮಾಜಿ ಗೃಹ ಸಚಿವ ಪಿ chidhambaram ಅವರು ಎ ಬಿ ಪಿ ನ್ಯೂಸಲ್ಲಿ ಹಿರಿಯ ಪತ್ರಕರ್ತೆ ಮೇಘಾ ಪ್ರಸಾದ್ ಮಾಡಿದ ವಿಶೇಷ ಸಂದರ್ಶನದಲ್ಲಿ ಕಾಂಗ್ರೆಸ್ ಯಾರು ಹೇಳದಿದ್ದ ಒಂದು ಅಸಲಿ ಮಾತನ್ನ ಹೇಳಿದ್ದಾರೆ. ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ಭಯೋತ್ಪಾದನಾ ದಾಳಿಯ ನಂತರ ಭಾರತ ಪಾಕಿಸ್ತಾನ ಮೇಲೆ ಪ್ರತೀಕಾರ ಮಾಡಲಿಲ್ಲ, ಕೊಡೋ ಶಕ್ತಿ ಇದ್ರೂ ಕೊಡಲಿಲ್ಲ. ವಿದೇಶಿ ಒತ್ತಡ, ವಿಶೇಷವಾಗಿ ಅಮೆರಿಕನ ಒತ್ತಡದಿಂದ ಮತ್ತು ಆ ಸಮಯದ ಕಾಂಗ್ರೆಸ್ ನಾಯಕತ್ವದ ಒತ್ತಡ. ಈಗ ಕಾಂಗ್ರೆಸ್ ನಾಯಕತ್ವದ ನಂಬಿಕೆ ಮೇಲೆ ದೊಡ್ಡ ಪ್ರಶ್ನೆ ಮೂಡ್ತಾ ಬಂದಿದೆ. ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತಾರು ಪಾಕಿಸ್ತಾನ ಆಧಾರಿತ ಲಷ್ಕರ್ ಎ ತೈಬಾ ಸಂಘಟನೆಯ ಹತ್ತು ಮಂದಿ ಬಂದೂಕು ಹಿಡಿದ ಭಯೋತ್ಪಾದಕರು ಮುಂಬೈಗೆ ನುಗ್ಗಿ ದಾಳಿ ಮಾಡಿದ್ರು. ಹೋಟೆಲ್ಗಳು, ಸಿ ಎಸ್ ಟಿ ರೈಲ್ ನಿಲ್ದಾಣ, ಆಸ್ಪತ್ರೆ, ಜ್ಯೂಯಿಶ್ ಸೆಂಟರ್ ಎಲ್ಲವೂ ಯುದ್ಧ ರಂಗ ಮಾಡಿದ್ರು. ಸತತವಾಗಿ ಮೂರು ದಿನ ಗುಂಡಿನ ಸದ್ದು, ಬೆಂಕಿ, ಭಯ. ಕೊನೆಯಲ್ಲಿ ನೂರ ಎಪ್ಪತ್ತೈದು ನಿರಪರಾಧಿ ಜನರ ಪ್ರಾಣ ಹೋಯ್ತು. ದೇಶ ಸಿಡಿದಿತ್ತು. ಜನರಿಗೆ ಬೇಕಾಗಿದ್ದು ಒಂದೇ, ಪ್ರತೀಕಾರ. ಆಗಿನ ಗೃಹ ಸಚಿವ ಶಿವರಾಜ್ ಪಾಟೀಲ್ ರಾಜೀನಾಮೆ ಕೊಟ್ಟರು. ಹೊಸ ಗೃಹ ಸಚಿವರಾಗಿ ಹಣಕಾಸು ಮಂತ್ರಿಯಾಗಿದ್ದ ಪಿ chidhambaram ಓವರ್ ನೈಟ್ ಗೃಹ ಮಂತ್ರಾಲಯಕ್ಕೆ ಬಂದು ಕುಳಿತರು. chidhambaram ತಾವೇ ಹೇಳಿದ ಪ್ರಕಾರ ಅವರಿಗೆ ಆ ಹುದ್ದೆ ಬೇಕಿರಲಿಲ್ಲ, ರಕ್ಷಣಾ ಅಥವಾ ಇಂಟೆಲಿಜೆನ್ಸ್ ವಿಷಯದಲ್ಲಿ ಅನುಭವನೇ ಇರಲಿಲ್ಲ ನನಗೆ ಅಂತ. ಆದರೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಬಲವಂತ ಮಾಡಿಕೊಂಡ್ರು. ಸಿಂಗ್ ಹೇಳಿದ್ರಂತೆ, ನೀವು ನಾಳೆ ಬೆಳಗ್ಗೆ ಚಾರ್ಜ್ ತಗೋಬೇಕು, soniaghandi ಅವರ ನಿರ್ಧಾರ ಅಂತ. chidhambaram ಸ್ಪಷ್ಟವಾಗಿ ಹೇಳಿದ್ರು, ನಾನು ಸೇನಾ ಆಕ್ಷನ್ ಮಾಡಬೇಕು ಅಂತ ಒತ್ತಾಯಿಸಿದೆ. ಆಗಿನ ವಿದೇಶಾಂಗ ಕಾರ್ಯದರ್ಶಿ ಶಿವಶಂಕರ್ ಮೆನನ್ ತಮ್ಮ ಪುಸ್ತಕದಲ್ಲೂ ಬರೆದಿದ್ದಾರೆ, ಆ ಸಮಯದಲ್ಲಿ ಪ್ರತೀಕಾರ ಮಾಡಿದ್ರೆ ಇತಿಹಾಸ ಬದಲಾಗ್ತಿತ್ತು. ಆದರೆ ಏನಾಯ್ತು ಗೊತ್ತಾ? ಇಲ್ಲಿ ಕತೆ ಇನ್ನೂ ಗಂಭೀರ ಆಗತ್ತೆ. chidhambaram ಹೇಳಿದ್ರು, ವಿದೇಶಾಂಗ ಸಚಿವಾಲಯ ಮತ್ತು I F S ಅಧಿಕಾರಿಗಳು ಸೇನಾ ಆಕ್ಷನ್ ಬೇಡ ಅಂದ್ರು. ಡಿಪ್ಲೊಮ್ಯಾಟಿಕ್ಸ್ ಮೂಲಕ ಆಗತ್ತೆ, ಯುದ್ಧ ಬೇಡ ಅಂತಾನೆ ಹೇಳಿದ್ರಂತೆ. ಅದೇ ಸಮಯದಲ್ಲಿ ಅಮೆರಿಕದ ಆಗಿನ ಫಾರಿನ್ ಮಿನಿಸ್ಟರ್ ಕೊಂಡೋಲಿಸಾ ರೈಸ್ ನೇರವಾಗಿ ಡೆಲ್ಲಿಗೆ ಬಂದು ಬಲವಾಗಿ ಎಚ್ಚರಿಕೆ ಕೊಟ್ಟರು, ಯುದ್ಧ ಶುರು ಮಾಡಬೇಡಿ ಅಂತ. ಯು ಎ ಎಸ್, ಯುರೋಪ್ ಸೇರಿ ಎಲ್ಲರೂ ಒತ್ತಡ ಹಾಕಿದ್ರು. ಕೊನೆಗೆ ಕಾಂಗ್ರೆಸ್ ಸರ್ಕಾರ ಮೌನವಾಗೋಯ್ತು. ಇತ್ತೀಚಿನ ಇಂಟರ್ವ್ಯೂಗಳಲ್ಲಿ chidhambaram ಖುಲಾಸೆ ಮಾಡಿದ್ದಾರೆ, ಎರಡು ಸಾವಿರದ ಎಂಟರಲ್ಲಿ ಸೇನಾ ಆಕ್ಷನ್ ಆಗದೆ ಹೋಗಿದ್ದು ಕಾಂಗ್ರೆಸ್ ನಿರ್ಧಾರ ಮಾತ್ರ ಅಲ್ಲ, ವಿದೇಶಿ ಒತ್ತಡಕ್ಕೂ ದೊಡ್ಡ ಪಾತ್ರವಿತ್ತು. ವಾಷಿಂಗ್ಟನ್ಗೆ ಇಂಡೋ ಪಾಕಿಸ್ತಾನ್ ಯುದ್ಧ ಬೇಡ ಅನ್ನೋದೇ ಮುಖ್ಯ. ನಮಗಾದ್ರೂ ನೋವು, ಕೋಪ, ಆದರೆ ಜಗತ್ತಿಗೆ ಬೇಕಾಗಿದ್ದು ಸ್ಟೆಬಿಲಿಟಿ. ಎಲ್ಲ ನಿರ್ಧಾರಗಳು ಮುಚ್ಚಿದ ಬಾಗಿಲಿನಲ್ಲೇ ನಡೀತು. ಒಬ್ಬ ಪ್ರಧಾನಮಂತ್ರಿ ಶಾಂತಿ ಬಯಸಿದ್ರು, ಒಬ್ಬ ಗೃಹ ಸಚಿವ ಸೇಡನ್ನು ಬಯಸಿದ್ರು. ಆದರೆ ಅವ್ರ ಕೈಲಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ.
ವಿದೇಶಾಂಗ ಕಾರ್ಯದರ್ಶಿ ಇತಿಹಾಸ ಬದಲಾಗಬೇಕಿತ್ತು ಅಂತ ಇನ್ನೂ ಹೇಳ್ತಾರೆ. ಬಟ್ ಜಗತ್ತಿಗೆ ಶಕ್ತಿಶಾಲಿ ಭಾರತ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಡೈರೆಕ್ಷನ್ ಕೊಟ್ಟರು. ಮುಂಬೈ ದಾಳಿ ನಮ್ಮ ದೇಶದ ಹೃದಯದ ಗಾಯ ಆಯಿತು. ಎಷ್ಟೋ ಪ್ರಶ್ನೆಗಳು ಪ್ರಶ್ನೆಯಾಗೆ ಉಳಿತ್ವು. ಸತ್ಯ ಸ್ವಲ್ಪ ಹೊತ್ತು ಮರೆಯಾಗ್ಬೋದು ಅಷ್ಟೇ, ಆದರೆ ಅಡಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಸುಳ್ಳು ನಾಶವಾಗುತ್ತೆ, ಸತ್ಯ ಹಿಂತಿರುಗಿ ಬರುತ್ತೆ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Report by Samanvitha. Jai Hind.